Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪಂ ಪರಮಾತ್ಮನೇ ನಮಃ. ಪ್ರಿಯ ವೀಕ್ಷಕರೇ, Kumbha Rashi December 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಕುಂಭರಾಶಿಯವರಿಗೆ ತಿಂಗಳು ಗುರುಬಲ ಆರಂಭ. 4/12/2025 ಗುರುವಾರ ದತ್ತಾತ್ರೇಯ ಜಯಂತಿ ಇದೆ. ದತ್ತಾತ್ರೇಯ ಸ್ವಾಮಿಯನ್ನು ಆರಾಧನೆ ಮಾಡಿ ಗುರುಗಳ ದರ್ಶನವನ್ನು ಮಾಡಿ. 16ನೇ ತಾರೀಕು ಡಿಸೆಂಬರ್ 2025ರಿಂದ ಧನುರ್ ಸಂಕ್ರಮಣ, ಧನುರ್ಮಾಸ ಆರಂಭ. ದೇವಸ್ಥಾನಗಳೆಲ್ಲ ಬೆಳಿಗ್ಗೆನೆ ಓಪನ್ ಆಗುತ್ತೆ. ಯಾರ ತರ್ಪಣ ಬಿಡಬೇಕು ಅಂತ ಇದ್ದೀರಿ ಅಂಥವ್ರಿಗೆ ಹಗಲು 1 ಗಂಟೆ 5 ನಿಮಿಷ ಮಧ್ಯಾಹ್ನ PM ನೀವು ತರ್ಪಣ ಬಿಡ್ಬೋದು. ಧನುರ್ಮಾಸ ಪೂಜಾ ಆರಂಭ. ಈ ತಿಂಗಳಲ್ಲಿ 5/12/2025 ಗುರು ದೇವಗುರು ಸಾಯಂಕಾಲ 5 ಗಂಟೆ 25 ನಿಮಿಷಕ್ಕೆ ಕಟಕ ರಾಶಿಯಿಂದ ಮಿಥುನ ರಾಶಿಗೆ ವಕ್ರಿಯಾಗಿ ಸಂಚಾರ ಆಗ್ತಾರೋದ್ರಿಂದ ಗುರುಬಲ ಸ್ಟ್ರಾಂಗ್ ಆಗಿರುತ್ತೆ ಕುಂಭರಾಶಿಯವರಿಗೆ. ಯಾಕೆ ಅಂದರೆ ಗುರು ವಕ್ರಿಯಾಗಿದ್ದಾಗ ನೈಸರ್ಗಿಕ ಶುಭ ಗ್ರಹ ಅತ್ಯಂತ ಶುಭ ಫಲಗಳನ್ನು ಕುಂಭರಾಶಿಗೆ ಕೊಡ್ತಾನೆ. ನಿಮ್ಮ ಜನ್ಮ ರಾಶಿಯಲ್ಲಿ ರಾಹು ಸಂಚಾರ ಆಗಿ ಸಿಕ್ಕಾಪಟ್ಟೆ ಮಾನಸಿಕ ಒತ್ತಡ, ಟೆನ್ಷನ್ಸ್ ಏನೇ ಇದ್ರೂ ಕೂಡ ಗುರುವಿನ ಪ್ರಭಾವದಿಂದ ನಿಮ್ಮ ಮಾನಸಿಕ ಟೆನ್ಷನ್ಸ್ ಕಮ್ಮಿ ಆಗುತ್ತೆ, ನಿಮ್ಮ ತಾಯಿಗೂ ಕೂಡ ಅನುಕೂಲ ಆಗುತ್ತೆ. ಇನ್ನು 6/12/2025 ಬುಧ ರಾತ್ರಿ 8 ಗಂಟೆ 45 ನಿಮಿಷಕ್ಕೆ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಸಂಚಾರ. 7/12/2025 ಕುಜಗ್ರಹ 8 ಗಂಟೆ 12 ನಿಮಿಷಕ್ಕೆ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ. 16/12/2025 ಸೂರ್ಯ 4 ಗಂಟೆ 20 ನಿಮಿಷಕ್ಕೆ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ. ಎಲ್ಲ ಗ್ರಹಗಳ ಸಂಚಾರದ ಆಧಾರದ ಮೇಲೆ ಕುಂಭರಾಶಿ ಜಾತಕರಿಗೆ ಏನೇನು ಶುಭ ಫಲಗಳು ಪ್ರಾಪ್ತಿಯಾಗ್ತವೆ. ಗುರುಬಲ ಬಂದಾಯಿತು. ಗುರುಬಲ ಬಂದಿದ ತಕ್ಷಣ ಇನ್ವೆಸ್ಟ್ಮೆಂಟ್, ನೀವೆಲ್ಲೆಲ್ಲಿ ಹಣ ಹೂಡಿಕೆ ಮಾಡಿದಿರಿ ಅಲ್ಲೆಲ್ಲ ಹಣ ಸಿಕ್ಕಾಪಟ್ಟೆ ಬರುತ್ತೆ. ಜೂಜಾಟದಿಂದನೂ ದುಡ್ಡು ಬರುತ್ತೆ, ಕ್ಯಾಸಿನದಿಂದನೂ ಬರುತ್ತೆ, ಹಾರ್ಸ್ ರೈಡಿಂಗಿಂದನೂ ಬರುತ್ತೆ, ಶೇರ್ ಮಾರ್ಕೆಟಿಂದನೂ ದುಡ್ಡು ಬರುತ್ತೆ ಕುಂಭರಾಶಿಯವರು. ನಿಮ್ಗೆ ಎಲ್ಲಿ ಹೂಡಬೇಕು, ಎಲ್ಲಿ ಹಣ ಹಾಕಬೇಕು, ಎಲ್ಲಿ ತೆಗಿಬೇಕು ಅನ್ನೋಂಥ ಜ್ಞಾನ ಬಂದ್ಬಿಡುತ್ತೆ. ನೀವೇನು ವರ್ಕ್ ಪ್ರೊಫೆಷನಲ್ ಏನು ಓದಿದಿರೋ ಅದರಿಂದ ಕೆಲಸ ಮಾಡ್ತಾ ಇದ್ರೆ ಅದರಿಂದನೂ ಕೂಡ ನಿಮಗೆ ಧನಲಾಭ ಆಗೋಗ್ಬಿಡುತ್ತೆ ಕುಂಭರಾಶಿ ಜಾತಕರಿಗೆ. ಸೂರ್ಯ ಲಾಭ ಭಾವದಲ್ಲಿರೋದ್ರಿಂದ ಆಯಾ ಯಾರಿಂದ ಸರ್ಕಾರದಿಂದ ಲಾಭ, ಸರ್ಕಾರದಲ್ಲಿ ಏನಾರ ಕಾಂಟ್ರಾಕ್ಟ್ಗಳು, BBMP ಕೆಲಸಗಳು ಬೆಂಗಳೂರು ಅಥವಾ ಬೇರೆ ಬೇರೆ ಕಡೆ ಯಾವುದೇ ರಾಜ್ಯದಲ್ಲಿ ಡಿಸ್ಟಿಕಲ್ಲಿ ಇರ್ಬೋದು ನೀವು, ಅಲ್ಲಿರೋ ಕೆಲಸ ಕಾರ್ಯಗಳು ಸರ್ಕಾರದೆಲ್ಲ ಕೆಲಸ ಕಾರ್ಯಗಳು ಈಡೇರುತ್ತೆ. ಕೆಲವೆಲ್ಲ ಸರ್ಕಾರದ ಟ್ರಾನ್ಸ್ಫರ್ಸ್ ಮಾಡಿಸೋದು ಆ ಥರ ಎಲ್ಲ ಕೆಲಸಗಳು ಮಾಡ್ತಿರ್ತೀರ, ಕಾಂಟ್ರಾಕ್ಟ್ ಮಾಡ್ತಾ ಇರ್ತೀರ, ನಿಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ. ರಾಜಕಾರಣಿಗಳ ಸಹಾಯ ಪ್ರಾಪ್ತಿಯಾಗುತ್ತೆ. ಪೊಲೀಸ್ ಅಧಿಕಾರಿಗಳಿಗೆ ತಮಗೆ ಬೇಕಾದಂಥ ಸ್ಥಾನದಲ್ಲಿ ವರ್ಗಾವಣೆ ಆಗುತ್ತೆ. ಇನ್ನು ಸರ್ಕಾರದಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳಿಗೆ ತಮಗೆ ಅಲ್ಲಿ ಬೇಕೋ ಅಲ್ಲಿಗೆ ಪೋಸ್ಟಿಂಗ್ಸನ್ನು ನೀವು ತಗೊಂತೀರಿ.
ಇವೆಲ್ಲ ಅನುಕೂಲಗಳು ಕುಂಭರಾಶಿ ಜಾತಕರು ಈ ತಿಂಗಳು ನೋಡ್ತೀರಾ. ನೋಡಿ, ಇಷ್ಟೆಲ್ಲ ಲಾಭಗಳು. ಕುಜ ಲಾಭ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ನೇಹಿತರ ಮುಖಾಂತರ ಲಾಭ, ಪೊಲೀಸರಿಂದ ಏನಾದ್ರು ಸಹಾಯ ಆಗ್ಬೇಕಾ? ಕರ್ನಾಟಕ ಪೊಲೀಸರು ತುಂಬಾ ಚೆನ್ನಾಗಿದ್ದಾರೆ, ಒಳ್ಳೆ ಕೆಲಸವನ್ನು ಕೂಡ ಮಾಡ್ತಾರೆ. ಎಲ್ಲರೂ ಭ್ರಷ್ಟರಲ್ಲ. ಕೆಲವು ಅಧಿಕಾರಿಗಳು ಎಲ್ಲ ಆಲ್ಮೋಸ್ಟ್ ಇದ್ರೂ ಕೂಡ ಕೆಲವು ಅಧಿಕಾರಿಗಳು ಒಳ್ಳೆಯವರು ಇರ್ತಾರೆ, ಅಂಥವರ ಸಹಕಾರ ನಿಮಗೆ ಸಿಗುತ್ತೆ. ಭೂಮಿ ವ್ಯವಹಾರದಿಂದ ಕೂಡ ಲಾಭ ಆಗುತ್ತೆ. ಅದರಲ್ಲೂ ಯಾರ್ಯಾರು ರಿಯಲ್ ಎಸ್ಟೇಟ್ ಅಂತಹ ವ್ಯವಹಾರ ಮಾಡೋರಿಗೆಲ್ಲ ಧೈರ್ಯ, ಜಯ, ವಿಜಯ ಪ್ರಾಪ್ತಿಯಾಗುತ್ತೆ. ಕುಜ ಎಲ್ಲ ಲಾಭ ಕೊಡ್ತಾನೆ, ಅದು ಮಿತ್ರನ ಮನೆ, ಗುರುವಿನ ಮನೆಯಲ್ಲಿ. ಸೂರ್ಯನು ಕೂಡ ಲಾಭ ಕೊಡ್ತಾನೆ. ಸೂರ್ಯ ಯಾರಿಂದ? ಸರ್ಕಾರದಿಂದ, ರಾಜಕಾರಣಿಗಳಿಂದ ಕೈಗೊಂಡ ಎಲ್ಲ ಕಾರ್ಯಗಳಲ್ಲೂ ಲಾಭ, ಖ್ಯಾತಿಯನ್ನ ಪಡಿತೀರಿ. ಸಂತೋಷ ಕೂಟಗಳಲ್ಲಿ ನೀವು ಜೊತೆ ಜೊತೆ ಆಗ್ತೀರಿ, ಜೊತೆಗಾರರ ಜೊತೆಗೆ ಸಂತೋಷವನ್ನು ಅನುಭವಿಸ್ತೀರಿ. ಇನ್ನು ರಾಜಕಾರಣಿಗಳಿಗೆ ರಾಜಾಧಿಪತ್ಯ ಯೋಗ, ಏನಾದರೂ ಪೋಸ್ಟಿಂಗ್ಸ್ ಬೇಕು, ಡೈರೆಕ್ಟರ್ಗಳಾಗಬೇಕು, ಅದೆಲ್ಲ ನಿಮಗೆ ಅನುಕೂಲಗಳಾಗುತ್ತೆ. ಸೆಂಟ್ರಲ್ ಗೌರ್ಮೆಂಟಿಂದ ಇರ್ಬೋದು, ಸ್ಟೇಟ್ ಗೌರ್ಮೆಂಟಿಂದ ಇರ್ಬೋದು. ರಾಜಕಾರಣಿಗಳ ಪರಿಚಯ, ಸಹಾಯ, ಯಾವುದೋ ಒಂದು ಬೋರ್ಡ್ಗೆ ನಾನು ಮೆಂಬರ್ ಆಗಬೇಕು, ಡೈರೆಕ್ಟರ್ ಆಗಬೇಕು, ಸರ್ಕಾರದಿಂದ ಹೆಲ್ಪ್ ಬೇಕು, ಅದೆಲ್ಲ ಆಗುತ್ತೆ. ಪೋಸ್ಟಿಂಗ್ಸ್ ಸಿಗುವಂಥ ಸಾಧ್ಯತೆಗಳಿದೆ ಕುಂಭರಾಶಿ ಜಾತಕರಿಗೆ. ಸೂರ್ಯನಿಂದನೂ ಅನುಕೂಲ, ಕುಜನಿಂದನೂ ಅನುಕೂಲ, ಗುರುವಿನಿಂದನೂ ಅನುಕೂಲ. ಅದು ಸ್ವಲ್ಪ ಮಾತಾಡಬೇಕಾದ್ರೆ ಜಾಗೃತರಾಗಿರ್ಬೇಕು. ಸ್ವಲ್ಪ ಕುಟುಂಬದಲ್ಲಿ ದುಃಖ ಇರುತ್ತೆ, ಹಣಕಾಸಿನ ವ್ಯವಸ್ಥೆ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗ್ಬೋದು. ಅದ್ರ ಕಡೆ ನೀವು ಸ್ವಲ್ಪ ಹೆಚ್ಚು ಗಮನವನ್ನು ಕುಂಭರಾಶಿ ಜಾತಕರು ಡಿಸೆಂಬರ್ 2025ರಲ್ಲಿ ನೀವು ತೋರಿಸ್ಬೇಕಾಗುತ್ತೆ. ಇನ್ನು ಕುಂಭರಾಶಿಯವರಿಗೆ ಶುಕ್ರ ಎಷ್ಟನೇ ಮನೆ ಅಧಿಪತಿ, ಯೋಗಕಾರಕ, ಚತುರ್ಥಾಧಿಪತಿ ಮತ್ತು ಭಾಗ್ಯಾಧಿಪತಿಯಾಗಿ ಲಾಭಸ್ಥಾನದಲ್ಲಿ ಸಂಚಾರ. ವಾಹನಗಳು ಇಂದ ಲಾಭ. ನನ್ನ ಕಂಪ್ನಿಗಳಿಗೆ ವಾಹನಗಳು ಕಳಿಸಿದೀನಿ ಗುರುಜಿ, ಕಾರ್ಗಳಿದೆ, ಬಸ್ಗಳಿದೆ, ಲಾಭ ಬರುತ್ತೆ. ಭೂಮಿ ಬಾಡಿಗೆಗಳು ಕೊಟ್ಟಿದ್ದೀನಿ, ಜಾಗ ಇರ್ಬೋದು, ಮನೆಗಳಿರ್ಬೋದು, ಸರ್ವಿಸ್ ಅಪಾರ್ಟ್ಮೆಂಟ್ಗಳು ನಡೆಸ್ತಾ ಇರ್ಬೋದು, ಅಥವಾ ರೆಸಾರ್ಟ್ಗಳು ನಡೆಸ್ತಾ ಇರ್ಬೋದು, ಅದರಿಂದೆಲ್ಲ ನಿಮಗೆ ಲಾಭ ಬರುತ್ತೆ. ಹೋಟೆಲ್ ಇಂಡಸ್ಟ್ರಿ ಇರ್ಬೋದು, ಲಾಭ ಬರುತ್ತೆ ಕುಂಭರಾಶಿ ಜಾತಕ. ಸ್ತ್ರೀಯಿಂದ ಲಾಭ ಉಂಟಾಗುತ್ತೆ, ಬಟ್ಟೆ ವ್ಯಾಪಾರಸ್ಥರಿಗೆ ಲಾಭ ಆಗುತ್ತೆ. ಈ ಥರ ಎಲ್ಲ ನಿಮಗೆ ಅನುಕೂಲಗಳು ಆಗ್ತಾ ಹೋಗುತ್ತೆ ಕುಂಭರಾಶಿ ಜಾತಕರಿಗೆ. ಹಾಗಾದ್ರೆ ಏನು ಕೆಟ್ಟದಾಗತ್ತೆ, ನೆಗೆಟಿವ್ ಎಫೆಕ್ಟು ಅಂದಾಗ, ವಿದ್ಯಾರ್ಥಿಗಳಿಗೂ ಕೂಡ ಕುಂಭರಾಶಿ ಜಾತಕರಿಗೆ ಒಳ್ಳೆಯದಾಗುತ್ತೆ. ಆದರೆ ಸ್ವಲ್ಪ ಮೆಮೊರಿ ಕಮ್ಮಿ ಆಗುತ್ತೆ, ಓದೋದ್ರ ಬಗ್ಗೆ ಸ್ವಲ್ಪ ಆಸಕ್ತಿ ಕಮ್ಮಿ ಆಗೋದು, ನಿಧಾನ ಆಗೋದು, ಕೆಲವು ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಸಮಯ ಜಾಸ್ತಿ ತಗೊಳ್ಳುವಂತಹ ಪರಿಸ್ಥಿತಿಗಳು ಉದ್ಭವ ಆಗ್ಬೋದು. ಇನ್ನು ಮಿಕ್ಕೆಲ್ಲ ಗ್ರಹಗಳು ನಿಮಗೆ ಶುಭ ಫಲಗಳನ್ನು ಪ್ರಾಪ್ತಿ ಮಾಡ್ತಾನೆ. ಅನ್ನ ಊಟ ಮಾಡಬೇಕಾದ್ರೆ ಜಾಗ್ರತೆ, ಬಿಸಿ ಬಿಸಿಯಾಗಿರುವಂಥದ್ದು, ಶುದ್ಧವಾಗಿರುವಂಥದ್ದು, ಸಾತ್ವಿಕ ಆಹಾರವನ್ನು ಸೇವನೆ ಮಾಡಬೇಕು. ಇಲ್ಲಾಂದರೆ ಫುಡ್ ಪಾಯ್ಸನ್ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ, ಪೈಲ್ಸ್ ರೋಗ ಇರೋರು ಬಹಳ ಜಾಗೃತರಾಗಿರಬೇಕು. ಈ ತಿಂಗಳಲ್ಲಿ ನೀವು ಯಾರು ಊಟ ಬಲ್ಲವನೋ ಅಂಥವನಿಗೆ ರೋಗವಿಲ್ಲ. ಅದನ್ನು ನೀವು ತಿಳ್ಕೊಂಡು ಸರಿಯಾಗಿರುವಂಥ ಆಹಾರವನ್ನು ಸೇವನೆ ಮಾಡಿ. ಕುಂಭರಾಶಿಯವರಿಗೆ ತುಂಬ ಒಳ್ಳೆ ಕಾಲ. ಡಿಸೆಂಬರಿಂದ ಗುರುಬಲ ನಿಮಗೆ ಒಳ್ಳೆಯದಾಗತ್ತೆ. ಇನ್ನು ಮಾನಸಿಕ ಟೆನ್ಷನ್ಸ್ ಎಲ್ಲ ಬಿಟ್ಬಿಡಿ, ನೆಮ್ಮದಿಯಾಗಿರೋದನ್ನು ಇರೋಕ್ಕೆ ಪ್ರಯತ್ನ ಮಾಡಿ, ಮೆಡಿಟೇಷನ್ಸ್ಗಳನ್ನ ಮಾಡಿರಿ. ಹಾಗಾದರೆ ನಾನು ಏನು ಪರಿಹಾರ ಮಾಡ್ಕೋಬೇಕು ಕುಂಭರಾಶಿ ಜಾತಕರು ಅಂದರೆ, ಧುಮ್ ದುರ್ಗಾಯೈ ನಮಃ, ದುರ್ಗಾದೇವಿಯನ್ನ ರಾಹುಕಾಲದಲ್ಲಿ ದೇವರ ದರ್ಶನ ಮಾಡಿ ಆರತಿಯನ್ನ ಮಾಡೋದನ್ನ, ದೇವಿಗೆ ಆರತಿ ಯಾವುದ್ರಲ್ಲಿ ಮಾಡಬೇಕು? ಬೆಲ್ಲದ ದೀಪವನ್ನು ಮಾಡಿ ದೇವಿಗೆ ಆರತಿಯನ್ನು ಮಾಡಬೇಕು. ಸರ್ವಶಕ್ತಿವಂತಾದ ಶಿವನನ್ನು ನೀವು ಪೂಜೆ ಮಾಡಬೇಕು. ಇಲ್ಲ ನನಗೆ ಇಷ್ಟ ದೇವ್ರನ್ನೇ ನಾನು ಪೂಜೆ ಮಾಡ್ತೀನಿ ಅಂದರೆ ನಿಮ್ಗೆ ಇಷ್ಟ ದೇವರು ಯಾರಿದ್ದಾರೋ ಅವ್ರನ್ನೇ ಪೂಜೆ ಮಾಡ್ಬೋದು. ನೀವು ಆ ದೇವ್ರನ್ನ ಮಾಡಬಾರ್ದು, ಈ ದೇವ್ರನ್ನ ಮಾಡಬಾರ್ದು ಅನ್ನುವಂಥ ರಿಸ್ಟ್ರಿಕ್ಷನ್ಸ್ ಏನಿಲ್ಲ. ನಿಮ್ಗೆ ಇಷ್ಟವಾಗಿರೋ ದೇವ್ರನ್ನ ಪ್ರಾರ್ಥನೆ ಮಾಡಿ. ಓಂ ಶಿವಾಯ ನಮಃ. ಕಾನ್ಸಂಟ್ರೇಷನ್ ಒಬ್ಬ ದೇವರ ಮೇಲೆ ಮಾಡಿದಾಗ ಬೇರೆ ಎಲ್ಲ ದೇವಿ ದೇವತೆಗಳ ಮೇಲೆ ಗೌರವ ಇಟ್ಟು ನಿಮ್ಗೆ ಇಷ್ಟವಾಗಿರುವಂಥ ದೇವರನ್ನ ಪ್ರಾರ್ಥನೆ ಮಾಡ್ತಾ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸೋದನ್ನು ಮರಿಬೇಡಿ, ನಿಮಗೆ ಒಳ್ಳೆಯದಾಗತ್ತೆ. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ವಿಡಿಯೋನ ಶೇರ್ ಮಾಡಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ. ಹೊಸಬರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಆಲ್ ಅನ್ನೋದನ್ನ ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.